ಅವ್ವಾ ಆ ಗುರುವೇ, ಒಂದೇ ಸಮನೆ ಮೈಕೈ ನೋವು.
ರಾತ್ರಿ ಯಾಕ್ಲಾ ಗೇಮೆ ಜಾಸ್ತಿ ಮಾಡ್ದೆ?
ಯಾವ್ದೋ ಒಂದ್ ಕುರಿ ಸಿಕ್ಕಿತ್ತು, ಹಂಗೆ ಒಸಿ ನೀರ್ ಆರಿಸ್ಬಿಟ್ ಬರೋಣ ಅಂತ ಹೋಗಿದ್ದೆ.
ಹಾ, ಆಯ್ತಾಯ್ತು, ಅಲ್ಲೆಲ್ಲ ನೀರ್ ಆರ್ಸಿದ್ ಸಾಕು.
ಆ ಆ
ಈಗ ಇಲ್ಲಿ ನೀರ್ ಆರ್ಸುವ ಬಾರೋ, ಪೂಜೆ ಗೊತ್ತಾಯ್ತು ಬಾರೋ.
ನಡೀರಿ ಗುರುಗಳೇ. ಆ
Mamata mysorechaitra, Mamata Chaitra, Lakshmi Jyothi Krishnaveni, ಇವರೇ ನಮ್ಮ ಕಲಿಯುಗದ ಪಂಚಕನ್ಯೆಯರು. ಪ್ರಿಯಾಂಕ, ವಿಜಯಲಕ್ಷ್ಮಿ, ಸಾನಿಯ ಆಶಾ, ಸಾನಿಯ ಆಶಾ, ಕಮಲ, ನಿರ್ಮಲ, ಇವರೇ ನಮ್ಮ ಕಲಿಯುಗದ ಪಂಚಕನ್ಯೆಯರು. ಇವರೇ ನಮ್ಮ ಕಲಿಯುಗದ ಪಂಚಕನ್ಯೆಯರು.
ಗುರುವೇ ಗುರುವೇ, ನನ್ ಜೀವನದಲ್ಲಿ ಒಂದೇ ಒಂದ್ ಆಸೆ, ಏನು ಅಂತ ಕೇಳಿ.
ಏನೋ ನಿನ್ನ ಆಸೆ?
ಅದೇ ಆ ಮಮತಾ ವಯಸ್ಸಾಗಿದ್ರುವೆ ಒಳ್ಳೆ ಬಾಡಿ ಮೇಂಟೈನ್ ಮಾಡೋಳೆ ಕಣೋ.
ಹಾ, ಮಮತಾ ಆದ್ರೂ ಮೊನ್ನೆ ಅವಳು ಫೋಟೋ ತೋರ್ಸ್ದಾಗಿಂದ
ಆಹಾ ಗುರುವೇ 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 ಗುರು,
ಇಲ್ಲ ಕಣೋ.
ಅದು ಹೋಗ್ಲಿ ಗುರುವೇ, ಆ ಗುಂಗ್ರಿ ಅವಳಲ್ಲ ಲಕ್ಷ್ಮಿ ಲಕ್ಷ್ಮಿ ಮಂಡ್ಯ ಲಕ್ಷ್ಮಿ, ಆ ಆ ಗುಂಗುರ್ ಕೂದ್ಲ ಬಿಡ್ಕೊಂಡು ಹೋಯ್ತಾ ಇದ್ರೆ ಅವಳ ಸೊಂಟ ಏನ್ರಿ ಗುರುವೇ, ಆಹಾ ಹಂಗೆ.
ಆ ಅಯ್ಯೋ
ಅಯ್ಯೋ ಅದು ನನ್ ಸೊಂಟ, ಅವಳ ಸೊಂಟ ಅಲ್ಲ, ಹಂಗೆ ಅಮುಕ್ ಬಿಡೋಣ ಅನಿಸ್ತೈತೆ ಸೊಂಟನ.
ಅಯ್ಯೋ
ಅದೇ mysorechaitra
ಚೈತ್ರ,
ಸಾ ಗುರುಗಳೇ, ಆ mysorechaitrange ಒಂದ್ಸಲ ಮಾಡ್ಬೇಕು ಅಂತ ಆಸೆ.
ಏನ್ಲಾ?
ಅದೇನಾ ಮಂತ್ರವ ಸರಿಯಾಗಿ ಹಾಕನ ಅಂತ.
ಆಯ್ತಾಯ್ತು,
ಆದ್ರೂ ಕರ್ರಗಿದ್ರು ಫಿಗರು ಒಳ್ಳೆ ಸಖತ್ತಾಗ ಅವಳೆ ಮಾತ್ರ. ಆ
ಗುರು ಆಗಿ ನಾನಿಂತವನ್ನೆಲ್ಲ ಹಿಡಿಯಲೆ
ಅದು ಇರ್ಲಿ, ಆ ಮಂಡ್ಯ ಪ್ರಿಯಾಂಕಾ ಇದ್ದಾಳಲ್ಲ, ದುಂಡ್ ದುಂಡುವೆ, ಒಳ್ಳೆ ಒಳ್ಳೆ ಟೆಡ್ಡಿ ಬೇರ್ ಟೆಡ್ಡಿ ಬೇರ್ ಇದ್ದಂಗೆ ಅವಳೆ.
ಕೆಂಪ್ ಕೆಂಪ್ಗೆ. ಅಯ್ಯೋ ಅಯ್ಯೋ ಅಯ್ಯೋ,
ಅವಳ ಕೆನ್ನೆ ಮುಟ್ತಾ ಇದ್ರಿ ಬೆಣ್ಣೆ ಮುರ್ಕ್ ಮುಟ್ಟಂಗ ಆಯ್ತೈತಿ ಗುರುವೇ.
ಈ ಟೈಮಲ್ಲಿ ಇವ್ರ ಹೆಸರೆಲ್ಲ ಹೇಳ್ಬಿಟ್ಟು ನನಗ ಹಂಗೆ ಟೆಂಪ್ಟ್ ಮಾಡ್ಬಿಟ್ರಲ್ಲೋ.
ಆ ಶಾಂತರಾಗಿ ಶಾಂತರಾಗಿ, ನೀವಿಷ್ಟೊಂದು ಬರ್ಗೆಟ್ಟಿರೋದಕ್ಕೇನೆ ಯಾವ ಭಕ್ತಾದಿಗಳು ನಮ್ಮ ಅಡ್ಡಕ್ಕೆ ಬರ್ತಾನೆ ಇಲ್ಲ.
ಲವ್, ನೀನ್ ಹಿಂಗ ಟೆಂಪ್ಟ್ ಮಾಡಿದ್ಮೇಲೆ ನಾನು ಅರ್ಜೆಂಟ್ ಆಗಿ
ಆ ಏನು ಗುರುಗಳೇ,
ಅರ್ಜೆಂಟ್ ಆಗಿ
ಏನ್ ಗುರುಗಳೇ, ಏನಾದ್ರೂ ಮಾಡ್ತೀರಾ?
ಲೇ ಕುತ್ಕೊಳ್ಳಲೆ, ಅರ್ಜೆಂಟ್ ಆಗಿ
ಆ
ಹೊಡಿಬೇಕು ಕಣ್ಲಾ.
ಹಿಂಗಂದ್ರೆ ಏನು ಗುರುಗಳೇ?
ಐಟಮ್ಮು ಐಟಮ್ಮು
ಏ ನಿಮ್ಮ ಐಟಮ್ ಎಲ್ಲ ನನಗ್ ಬೇಕಾಗಿಲ್ಲ, ನಾನ್ ಮುಟ್ಟೋದಿಲ್ಲ ಅವೆಲ್ಲ.
ಏನೋ ಕಂಡಿದೀನ್ ಕಣ ಬಾಲ. ಲೋ, ಈ ಶಿವ್ರ ಹೆಸ್ರೆಲ್ಲ ಹೇಳ್ಬಿಟ್ಟು ಟೆಂಪ್ಟ್ ಮಾಡ್ಬಿಟ್ಟಿದಿ.
ಆ
ಆದಷ್ಟು ಬೇಗ ಇದ್ನು ಇದ್ನು ರೆಡಿ ಮಾಡ್ಬಿಡ್ಲಾ.
ಅಯ್ಯೋ, ಇಷ್ಟ ಹೇಳಿದ್ಮೇಲೆ ನಾ ತರ್ದೇ ಇರ್ತೀನ ಅಂದಂಗ ನಿಮ್ಮ ಐಟಮ್ ಎಲ್ಲಿಟ್ಟಿದ್ದೀರ ಅಂತ ನೀವು ಗೊತ್ತಿಲ್ವೇ?
ಅದೇ ಕಣ್ಲಾ, ಗುಡಾಣದ ಕೆಳಗೆ.
ಆ ಗುಡಾಣ
ಲೇ, ಇದಲ್ಲ ಕಣ್ಲಾ,
ಅಂಡೆ ಅಂದ್ರಲ್ಲ, ಅದಕ್ಕೆ ಅಂಡೆ ಇಲ್ಲೇ ಐತಲ್ಲ, ಇಲ್ಲೇ ಇಟ್ಕೊಂಡಿದ್ದೀರಾ ಅಂತ ನೋಡ್ದೆ.
ಅಲ್ಲಿ ಔಸ್ ಇಟ್ಟಿದ್ದೀನಿ, ಬೇಗ ಹೋಗ್ ತಕೊಂಬರ್ಲಾ
ಹಾ ಈಗ ಈಗ್ಲೇ ಹೋಗ್ತೀನಿ ಗುರುಗಳೇ.
ಬೇಗ.
ಹಾ, ಆ ಒಂದ್, ಆ ಎರಡು, ಆ ಮೂರು, ಆ ನಾಲ್ಕು, ಆ ಐದು. ಅಯ್ಯೋ
ಆ ಓ
ಗುರುವೆ, ಈ ಹೆಣ್ಣು ಈ ಎಣ್ಣೆ ಎರಡು ಜೊತೆಲಿದ್ರೆ ಆಹಾ ಜೀವನ ಸ್ವರ್ಗ ಸ್ವರ್ಗ ಇದ್ದಂಗೆ.
ಹಾ ಹೌದು ಕಲ, ಅಂದಂಗೆ ಬರೀ ಎಣ್ಣೆ ಮಾತ್ರ ತಂದಿದ್ಯಲ್ಲ, ಗ್ಲಾಸು ಉಪ್ಪಿನಕಾಯಿ
ಆ ಆ ಆ ಅದು ವ್ಯವಸ್ಥೆ ಮಾಡಿದೀನಿ, ಬನ್ನಿ ಇಲ್ಲಿ ಕುತ್ಕೊಳ್ಳಿ.
ಆ
ಕುತ್ಕೊಳ್ಳಿ ಇಲ್ಲಿ. ಗುರುವೆ, ಕುಡಿಯೋ ಅರ್ಜೆಂಟಲ್ಲಿ ಅದು ಲೋಟನೇ ಮರ್ತ್ಬಿಟ್ಟೆ.
ವಾ ಗ್ಲಾಸ್ ಕೊಡ್ರ. ಹಾ ಏನ್ಲಾ ನಿಂದು ಸುರ್ದೆ ಹೋಯ್ತು.
ಅದು ನಂದಲ್ಲ, ಹಿಂಗ್ ಹೊಡೆದ್ರಲ್ಲ ಕೆಳಗಡೆ ಮ್ಯಾಲೆ ಎಗ್ರು ಬಿಡ್ತು ಅಷ್ಟೇಯ.
ಆ ಲೋ, ಇದು ಕುಡಿಯಕ್ಕೂ ಮುಂಚೆ ಒಂದೆರಡು ದಮ್ ಎಳ್ದು ಬಿಡುವ ಕಣ್ಲಾ.
ಆ ಗುರುವೆ, ನಿಮ್ ಮುಂದೆ ಕುಡಿಯಕ್ಕೆ ಶ್ಯಾನೆ ಬೇಜಾರ, ಏನೋ ನೀವು ಬೇಜಾರ ಮಾಡ್ಕತ್ತೀರಂತ ಒಂದಿಷ್ಟೇ ಕುಡಿತೀನಿ ಅಷ್ಟೇ.
ಲೋ ಲೋ ಲೋ, ಕುಡಿಯುವಾಗ ಮೇಲು ಕೀಳು ಬಡವ ಶ್ರೀಮಂತ ಇದೆಲ್ಲ ಇಟ್ಕೋಬಾರ್ದು ಕಣ್ಲಾ.
ಆ ಆ ಹೌದಾ ಗುರುಗಳೇ?
ಹ್ಮ್
ಆದ್ರೂ ನೀವು ನಮ್ಮ ಮಟ್ಟಕ್ಕೆ ದೊಡ್ಡ ಸ್ವಾಮಿಗಳು, ರೆಸ್ಪೆಕ್ಟ್ ರೆಸ್ಪೆಕ್ಟ್ ಕೊಡ್ಬೇಕಲ್ಲ.
ಏ ರೆಸ್ಪೆಕ್ಟ್ ಎಲ್ಲ ಆಮೇಲೆ ಇರ್ಲಿ, ಒಂದ್ ಪೆಗ್ ಹೊಡಿಲ.
ಆ
ತಗಲ ತಗಲ ಉಪ್ಪಿನಕಾಯಿ ತಗಲ.
ಆ ಗುರುವೆ ಗುರುವೆ ಚ
ಹಾ ಹಾ ಅದೇ ಅದೇ ಯಾರ್
ಗುರುವೆ, ಯಾರೋ ಭಕ್ತಾದಿಗಳು ಲೋಟ್ ಇಲ್ಲೇ ಬಿಟ್ಬಿಟ್ಟೋಗೋರೆ, ತಗೊಳ್ಳಿ ಉಯ್ಕೊಳ್ಳಿ.
ಆ thirty
ಆ
nine
ಆ ಭಕ್ತಾದಿಗಳ ಮೇಲೆ ಅಭಿಮಾನ ಜಾಸ್ತಿ ಆಗೋದ್ರಿಂದ ಸಿಗರೇಟು ಲೋಟ ಎಸಿತಾ ಇದ್ದಾರೆ. ತುಂಬಾ ಧನ್ಯವಾದಗಳು ಗುರುವೆ.
ಚಿಯರ್ಸ್.
ಆ ಗುರುವೆ, ಓ ಬಾಟ್ಲುನು ಎಸಿತವ್ರಲ್ಲಪ್ಪ.
ಲಾಲ ನೀರ್ ಹಾಕೊಂಡ್ ನೋಡಿಲ್ಲ, ಸುತ್ತಾನೆ ಹೊಡೆದ್ಬಿಟ್ಟಲ್ಲೋ. ಲೋ ಸಿದಾ,
ಏಯ್ ಮಚ್ಚಾಲೆ ಬಾಯನ.
ಲೋ ಸಿದ್ದ, ಸಿದ್ದ, ಅವ್ವ
ಏ ಕೂತ್ಕೊಳ್ಳಲೆ, ಯಾವ ಸಿದ್ಧ ಬೊದ್ದ, ನಾನ್ ಒರಿಜಿನಲ್ ಹೆಸ್ರೇ ತೆಗೆದ್ಬಿಟ್ಟೆ ನನ್ ಮಗನ್ ಸಾವಾಸ ಮಾಡಿ.
ಲೋ ಸಿದ್ದ, ನಾನ್ ನಿನ್ ಗುರು ಕಣ್ಲಾ.
ಯಾವ ಗುರು ನೀನೇ ಹೇಳ್ದಲ್ಲೋ ಅಡ್ಬೇಕಿ, ದೊಡ್ಡೋರು ಚಿಕ್ಕೋರು ಯಾವ್ದು ಇಲ್ಲ ಅಂತ. ಏಯ್ ಸಿಗರೆಟ್ ಕೊಡಲೇ.
ಈ ನನ್ನ ಮಗನ್ಗೆ ನನ್ ಕೈಯಾರೆ ಕುಡ್ಸ್ಬಿಟ್ಟು ತಪ್ಪು ಮಾಡ್ಬಿಟ್ನಲ್ಲ.
ಏಯ್ cigarette cigarette give me
low respect ಕೊಡ್ಲಾ?
Respect. ನಿನ್ ಮುಸುಡಿಗೆ ನಾಟಿ ಕೋಳಿ ಎಲ್ಲೈತಿ, ನಾಟಿ ಕೋಳಿ ಅಂತ ಹುಡಿಕೊಂಡಾಗ ಬಡ್ಡಿ ಮಗ ನಿನಗ್ ರೆಸ್ಪೆಕ್ಟ್ ಬರೆ. ಏಯ್ ಸಿಗರೆಟ್ ಕೊಡಲೇ.
ಏಯ್ ತಗಲ.
ಏನೋ ಲಿಪ್ ಲಿಪ್ ಮೇಲೆ ಇಡಲೇ ಬೋಳಿ ಮಗನೇ.
ಅಯ್ಯೋ ನಮ್ಮಪ್ಪನೂ ಒಂದ್ಸಾರಿ ಹಿಂಗ್ ಬೈಲಿಲ್ವಲ್ಲಪ್ಪ.
ಏನದ
ಕುಡ್ದವನೆ ಏನ್ ಮಾಡಕ್ಕದ ಹೇಳಿಲ್ಲ.
ಬೆಂಕಿ ನಿಮ್ಮಪ್ಪ ಹಚ್ಚುತ್ತಾನ?
ಆ
ಹಚ್ಚಲೇ.
ಲಾ ನನ್ನ ನಮ್ಮ ಅಪ್ಪನ್ಗೂ ಸಿಗರೇಟ್ ಕೊಟ್ಟು ಬೆಂಕಿ ಹಚ್ಲಿಲ್ಲ ಕಣ್ಲ. ಕುಡ್ದವನೆ ಏನು ಮಾಡಕ್ಕಾಗಲ್ತು.
ನೀ ಚೆನ್ನಾಗಿ
ಧುಮ್ಮರ ಧಮ್ ರುಕ್ ಜಯ ಹಂ ಬೋಲ ಶುಭ ಶ್ಯಾಮ್.
ಮುಚ್ಕೊಂಡ್ ತಗೋಯ್ತು.
ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ.
ಡಬಲ್ಲು ಲೋ ನನಗೆ ಬಿಡ್ತೀಯಲ್ಲ, ನನಗೋಸಿ ಉಳಿಸ್ಲಾ?
ತಗೋ, ನಾನು ರುಂಡಲ್ಲೇ ಬಿಸಾಯ್.
ಲೋ ಸಿಗರೇಟ್ ಬಿದ್ದೋಯ್ತಲ್ಲ.
ಬಿದೋಯ್ತಾ? ಹೋಗ್ಲೇ ಬಿಡು, ನಿನ್ನಂತ ಅಡ್ಕಾಸ್ಬಿಗೆಲ್ಲ ಸಿಗರೆಟ್ ಎಲ್ಲ ಯಾಕೆ?
ಸರಿ ಸರಿ, ನಂದು ನಿಂದು ಯಾವ್ದು ಬಿಡ್ಲಾ ಅಂದಂಗೆ ಈ ಮಂಡ್ಯದಾಗೆ ಮಮತಾ ಅಂತ ಹೇಳ್ತಿದ್ದಲ್ಲ ಆಂಟಿ ಪ್ರೀತ್ಸೆ, ಹೆಂಗ್ಲಾ ಕೋಳಿ?
ಆ ಆ ಆ ಕೋಳಿ ಕೋಳಿ ಅಲ್ಲ, ಅದು ಪಾರಂ ಕೋಳಿ.
ಪಾರಂ ಕೋಳಿ.
ಹ್ಮ್, ಅದ್ ನಿನಗ್ ಸೂಟ್ ಆಗಲ್ಲ ಬಿಡು, ಬೇರೆ ಹೇಳು.
ಹಂಗೆ ಆ ಬೆಂಗಳೂರು ಸಾನಿಯಾ ಅಂತಿದ್ಲಲ್ಲ, ಅದೆಂಗೆ?
ಹಾ ಅದು ಬಾತ್ ಕೋಳಿ, ಅದ್ರಲ್ಲಿ ಏನಿಲ್ಲ, ಎಲ್ಲ ಒಣಿಕೊಂಡೈತೆ.
ಸರಿ ಕಣ್ಲಾ, ಈ ಕೋಳಿಗಳು ಯಾವುದು ಬೇಡ, ಅದೇ mysorechaitra ಅಂತ ಒಂದು ನಾಟಿ ಕೋಳಿ ಅದಲ್ಲ,
ಆ ನಾಟಿ ಕೋಳಿ, ಆ ನಾಟಿ ಕೋಳಿ ಬೇಕು.
ಬೇಕೇ ಬೇಕು ಕಣ್ಲಾ.
ನಾಟಿ ಕೋಳಿ ಏನೋ ಕರ್ಕ ಬರ್ಬೋದು, ಆದ್ರೆ ಅದ್ರ ಜೊತೆ ಒಂದ್ ಹುಂಜ ಐತೆ.
ಹಾ ಹೈ
ಆ ಹುಂಜ ಮೂರ್ ಕೊಲೆ ಮಾಡೋನೆ, ಅದ್ರಲ್ಲೂ ನಿಂದು ಒಂದಾದ್ರೂ ಆಗ್ಬೋದೇನೋ ಗುರುಗಳೇ.
ಅಯ್ಯೋ ಲೋ, ಹೆಂಗಾರ ಮಾಡಿ ಆ ಹುಂಜಾನ ಕೌಚಾಕ್ಬಿಟ್ಟು ಈ ಕೋಳಿನೊಸಿ ಎಳ್ಕ ಬರ್ಲಾ.
ಆ ಇಷ್ಟೊಂದ್ ಬರ್ಗೆ ಇಟ್ಟಿದ್ದೀರಾ, ಮಾಡ್ತೀನಿ.
ಒಂದ್ ಹಾ ಹೌದೌದು.
ಆ ಗುರುವೇ, ನಾಟಿ ಕೋಳಿ ತಾನೆ ಬೇಕು? ಹಾ, ಓಸಿ ನನ್ ಕಾಲ್ ಅಮ್ಕಿ.
ಯಾವ ಯಾವ ಬಡ್ಡಿ ಐತೆ ಎತ್ತಲೆ, ನಾನ್ ನಿನ್ ಕಾಲ ಮುಕ್ಬೇಕವಲ್ಲ.
ನಾಟಿ ಕೋಳಿ ಬೇಕಾ ಬೇಡವಾ?
ಬೇಕು ಕಲ.
ಅಮ್ಕು ಮತ್ತೆ
ಅಯ್ಯೋ ನನ್ನ ಮಗನ್ ಕತೆ
ಕಾಲ್ ಮುರಿದ್ಬಿಟ್ಟಿ ಆಮೇಲೆ ಹುಷಾರು. ಹ್ಮ್.
ಎಂತ ಸ್ಥಿತಿಗೆ ತಂದ್ಬಿಟ್ಟೆ ನನ್ನ ಮಗನೇ ನಿನಗ ಅದೇ ಕಣ್ಲಾ.
ಆ ಗುರುವೇ, ನನಗೆ ಒಂದು ನೆನಪು ಬಂತು.
ಏನ್ಲಾ?
ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ. ನೀವ್ ಕೇಳಿದ್ರಲ್ಲ mysorechaitra ನಾಟಿ ಕೋಳಿ, ಅದು ಸಿಗಕ್ಕಿಲ್ಲ.
ಹಾ ಹಾ ಹ್ಞೂ ಕಣ್ಲಾ. ಮತ್ತೆ
ಆ ಮೈಸೂರ್ ಪಕ್ಕನೇ ಆ ಒಂದ್ ಊರೈತೆ, ಅಲ್ಲಿ ಒಂದು ಫಿಗರ್ ಸಖತ್ತಾಗೈತೆ.
ಹಾ ಹಾ
ಅವಳನ್ನ ನೋಡಿದ್ರೆ mysorechaitraನ ಮುಚ್ಚಬೇಕು, ಈ ಚೈತ್ರನ ಕರ್ಕೊ ಬರ್ಬೇಕು ಹಂಗವಳೆ. ಮೊನ್ನೆ ಸಿಕ್ಕಿದ್ರು, ಅವ್ರನ್ನ ನಮ್ಮ ಮಟ್ಟಕ್ಕೆ ಕರೆದಿದ್ದೀನಿ.
ಹಾ
ಇನ್ನೇನ್ ಅತಿ ಶೀಘ್ರದಲ್ಲಿ ಬಂದ್ರು ಬರ್ಬೋದಿಲ್ಲ, ನಾಳೆನೆ ಬರ್ಬೋದು. ಅಷ್ಟ್ರಲ್ಲಿ ನಮ್ ಪೂಜೆನ ಮುಗಿಸ್ಕೊಳ್ಳೋಣ ಬನ್ನಿ.
ಆಯ್ತು ಬಾರ್ಲ ಬೇಗ, ತಡ್ಕೊಳಕ್ ಆಯ್ತಿಲ್ಲ.
ನಡಿ ನಡಿ ಮಗನೇ, ನಿನ್ಗಿನ್ನೂ ಮಾಡ್ತೀನಿ.
ಬಾ ಬಾ.
ಗುರುವೆ, ಕೆಳಗೇನೆ ಕುತ್ಕೊಂಡ ಇರ್ಲಾ?
ಏ ಬಾರ, ಇರ್ಲಿ ಬಾರ್ಲ, ನಂದು ನಿಂದು ಯಾವ್ದು, ಬಾ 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 ಬಾ, ಕುಡಿ ಕುಡಿ, ತಗಲ ತಗಲ ಹೊಡಿ.
ಎದ್ರಕಂಡ ಅನ್ಸುತ್ತೆ ನನ್ ಮಗ.
ಹಾ
ಸಿಗರೇಟ್ ಇಟ್ಕೊಳಕ್ ಬರಕ್ಕಿಲ್ಲ, ಬೇಡ ಬಿಡು.
ಕುಡಿ ಕುಡಿ ಕುಡಿ.
ಏನ್ ಕುಡಿ? ಯಾವ್ದು ಜ್ಯೋತಿ ಕೋಳಿನ ಸ್ವಾಮೀಜಿ ವೇಷ ಹಾಕೊಂಡು ಎಲ್ ಸಾಯ್ತಾ ಇದ್ದಾಳು. ಆಹಾ ಗುರುವೇ, ಚೈತ್ರ, ಆಹಾ ಎಲ್ಲಿದ್ಯಮ್ಮ?
ಹಾ ಹಾ ಶಿಷ್ಯ.
ನನ್ಗೆ ಅದ್ ಗೊತ್ತಿಲ್ಲ, ಮಂಡ್ಯದವ್ರನ್ನ ತಗೊಂಡ್ರೆ ನಿನ್ನ ಕೊಲೆ ಮಾಡ್ತೀನಿ.